ಇದು ಒಂದು ಭಾಳ ಖುಷಿ ಅನ್ನಿಸ್ತದೆ. ಯಾಕಂದರೆ ನಾವು ಎಲ್ಲೋ ಸಿರುಗುಪ್ಪದಿಂದ ಏನೋ ಕೆಲಸ ಮಾಡ್ತಾಯಿದ್ವಿ, ನಮ್ಮನ್ನು ಗುರುತಿಸಿ ಈ ಒಂದು ರಾಜ್ಯ ಮಟ್ಟಕ್ಕೆ ನೀವು ಇಲ್ಲಿ ತಂದು ನಮ್ಮನ್ನು ಗುರುತಿಸಿ ಈ ಒಂದು ಜಯ ವಿಜಯ ಪ್ರಶಸ್ತಿ ಕೊಡ್ತಾಯಿದ್ದೀರಿ. ಭಾಳ ತುಂಬ ಖುಷಿಯ ವಿಚಾರ. ಯಾಕಂದರೆ ಈ ಒಂದು ಪ್ರಶಸ್ತಿಯಿಂದ ಮುಂದೆ ಇನ್ನೂ ಸಮಾಜಮುಖಿ ಕೆಲಸ ಮಾಡಲು ನಮಗೆ ಒಂದು ಬೆನ್ನೆಲುಬಾಗಿ ಈ ಒಂದು ಪ್ರಶಸ್ತಿ ನಿಲ್ಲುತ್ತಂತೆ ನಾನು ಈ ಒಂದು ಸಂದರ್ಭದಲ್ಲಿ ಹೇಳಲು ಇಷ್ಟಪಡ್ತೇನೆ. ಇದೇ ರೀತಿಯಾಗಿ Karunada Nidhi ಈ ಪತ್ರಿಕೆ ಇನ್ನೂ ರಾಜ್ಯಾದ್ಯಂತ ಎಲ್ಲರಿಗೂ ಮನೆ ಮನೆಗೆ ಆಗಲಿ, ಆಮೇಲೆ ನಮ್ಮನ್ನು ಗುರುತಿಸಿ ಸರ್ ಅವರು ಒಂದು ಸಮಾಜಮುಖಿ ಕಾರ್ಯಕ್ರಮ ಮಾಡಲು ಮುಂದಿನ ಹೆಚ್ಚಿನ ನಾವು ಏನು ಅಂದ್ಕೊಂಡಿವಿ ಅದಕ್ಕಿಂತ ಹೆಚ್ಚಿಗೆ ಮಾಡಲು ಒಂದು ವೇದಿಕೆ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ಧನ್ಯವಾದ ಹೇಳ್ತಾ ಇದ್ದೀನಿ ಸರ್. ನಾನು ಒಂದೇ ಹೇಳ್ತೀನಿ, ನಾವೆಲ್ಲರೂ ಭಾಳ ಕಷ್ಟಪಟ್ಟು ಮೇಲೆ ಬರಬೇಕು. ಈಗಿನ ಜನರೇಷನ್ ಭಾಳ ಮೊಬೈಲ್ ಒಂದು ಬಳಕೆಯಲ್ಲಿದೆ. ಆ ಮೊಬೈಲಿಂದ ಒಳ್ಳೆಯದು ಇದೆ, ಕೆಟ್ಟದಿದೆ. ಅದರಲ್ಲಿ ಒಳ್ಳೆಯದನ್ನು ಉಪಯೋಗ ಮಾಡಿಕೊಂಡು ನಾವು ಮುಂದಿನ ದಿನಗಳಲ್ಲಿ ಒಂದು ಎಲ್ಲ ರೀತಿಯ ಮೊಬೈಲ್ ಸ್ವಲ್ಪ ಬಿಟ್ಟು ಆ ಮೊಬೈಲ್ ಹೊರಗಡೆ ಬಂದು ನಮ್ಮ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ, ನಮ್ಮ ಊರಿಗೆ ಏನಾದರೂ ಒಂದು ಸಾಧನೆ ಮಾಡಬೇಕಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ.